ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ವಿಧಾನಸಭಾ ಕ್ಷೇತ್ರದ ವಾರ್ಡ್ ಸಂಖ್ಯೆ ಇಪ್ಪತ್ತೇಳು ರ ನವನಗರದ ಅಮರ್ ನಗರದ ಹಿತೋದ್ಧಾರಕ ಸಂಘದ ವತಿಯಿಂದ ಸಮುದಾಯ ಭವನ ನಿರ್ಮಾಣಕ್ಕೆ ಸ್ಟೇಜ್ ವ್ಯವಸ್ಥೆ ಕಲ್ಪಿಸುವ ಮನವಿಯ ಹಿನ್ನೆಲೆಯಲ್ಲಿ ಶಾಸಕರಾದ ಅರವಿಂದ್ ಬೆಲ್ಲದವರು ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿಗೆ ಚಾಲನೆ ನೀಡಿದರು.
ತಾವೆಲ್ಲರೂ ಸಾಕ್ಷಿಯಾಗಿದ್ದೀರಾ. ಅಮರನಗರ ಹಿತೋದ್ಧಾರಕ ಸಂಘದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು.
ಈ ಸಂದರ್ಭದಲ್ಲಿ ಮಾತನಾಡಿದ ಪಾಲಿಕೆಯ ಸದಸ್ಯೆ ಶ್ರೀಮತಿ ಸುನೀತಾ ಸಂಜೀವ ಮಳವಡ್ಕರ್ ಅವರು, ಅಮರ್ನಗರದ ಹಿತೋದ್ಧಾರಕ ಸಂಘದ ಸದಸ್ಯರು ಹಾಗೂ ಸ್ಥಳೀಯ ನಿವಾಸಿಗಳು ಹಲವಾರು ದಿನಗಳಿಂದ ಸ್ಟೇಜ್ ನಿರ್ಮಾಣದ ಬೇಡಿಕೆಯನ್ನು ಇಟ್ಟಿದ್ದರು ಎಂದು ತಿಳಿಸಿದರು.
ಅಮರ್ನಗರ ಎಲ್ಲ ಗುರು ಹಿರಿಯರಿಗೂ ಹಾಗೂ ಎಲ್ಲ ಪ್ರಜ್ಞಾವಂತ ನಾಗರಿಕರಿಗೂ ಹಾಗೂ ಮಾತಾ ಭಗಿನಿಯರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು. ಈ ಒಂದು ಸಭೆಯಲ್ಲಿ ನಾವು ಎಲ್ಲರೂ ಸೇರಿದ್ದೀವಿ. ಯಾಕ ಅಂತಂದ್ರೆ ಒಂದು ಸಮುದಾಯ ಭವನ ಅಂದ್ರೆ ಒಂದು ಸ್ಟೇಜ್ ರೆಡಿ ಮಾಡ್ಕೊಡ್ರಿ ಮೇಡಮ್ ಅಂತ ಬಹಳ ದಿನದಿಂದ ಅದು ನಮ್ಮ ಯಾವಾಗ ನಮ್ಮ ಅಮರ್ನಗರ ಹಿತೋದ್ಧಾರಕ ಸಂಘ ಯಾವಾಗ ಸ್ಟಾರ್ಟ್ ಆಯ್ತು ಆವಾಗ ಹುಟ್ಟಿದಂಥ ಒಂದು ಮೊದಲನೇ ಬೇಡಿಕೆ. ಆ ಬೇಡಿಕೆನ ಈಡೇರಿಸೋದಕ್ಕಾಗಿ ನಾವು ಬಹಳಷ್ಟು ಈಗ ದೀಡ್ ವರ್ಷದಿಂದ ಆತು ಅದನ್ನ ಗುದ್ದಾಡಿ ಈಗ ಒಂಚೂರು ಒಂದು ಹಂತಕ್ಕೆ ಬಂದಂಗ. ಆ ಇವಾಗ ನಮ್ಮ ನೆಚ್ಚಿನ ಶಾಸಕರಾದಂತಹ ಅರವಿಂದ್ ಬೆಲ್ಲದ್ ಸರ್ ಅವರು ಬಂದಿದ್ದಾರೆ. ಅವರ ಮೂಲಕ ನೀವು ಆ ನಿಮ್ ನಿಮ್ಮ ಎಲ್ಲ ಬೇಡಿಕೆಯನ್ನು ನಾನು ಅವ್ರಿಗೂ ಎಲ್ಲ ಪ್ರತಿಯೊಂದು ಹೇಳಿರ್ತೀನಿ. ಅದ್ರ ಜೊತೆಗೆ ಈಗ ನಿಮ್ಮ ಏನ ಏನ ಸಂಘಟನೆ ಏನದ ಅದನ್ನ ತೋ ಎಲ್ಲ ತೋರಿಸ್ಬೇಕಾಗಿತ್ತು, ಹೇಳ್ಬೇಕಾಗಿತ್ತು ಅವ್ರಿಗೆ ಎಲ್ಲ ಹೆಂಗ್ ಮಾಡ್ಕೊಂಡಿದ್ದಾರೆ ಎಲ್ಲ ಅದೇ ಹೇಳ್ತಾ ಇದ್ದೆ. ಬಹಳ ಚೆನ್ನಾಗಿ ಎಲ್ರೂ ಸೇರಿ ಒಂದು ಸಂಘಟನೆಯನ್ನು ಮಾಡಿದ್ರು ಸರ್. ಎಲ್ರು ಬೇರೆ ಬೇರೆ ಕಡೆಯಿಂದ ಬಂದಿರೋರೆ, ಆದ್ರೂ ಒಗ್ಗಟ್ಟಾಗಿ ಎಲ್ರು ಆ ಒಂದು ಸಂಘಟನೆಯನ್ನ ಮಾಡ್ಕೊಂಡು ಈ ಮೊನ್ನೆ ಗಣಪತಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಬಹಳ ಚೆನ್ನಾಗಿ ಮಕ್ಕಳ ಒಂದು ಶಿಬಿರದಿಂದ ಹಿಡ್ಕೊಂಡು ಮಹಿಳೆಯರ ಒಂದು ಎಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಜೊತೆಗೆ ಆ ನಮ್ಮ ಗಣೇಶನ ಒಂದು ಹಬ್ಬವನ್ನ ಆಚರಣೆ ಮಾಡಿದ್ರು. ಅದು ಬಹಳ ಒಂದು ಆದರ್ಶವಾಗಿತ್ತು. ಈ ತರ ಎಲ್ಲ ಬಡಾವಣೆಯೊಳಗೂ ಆ.
ಒಂದು ಸಂಘಟನೆ ಆಗ್ಬೇಕು ಅನ್ನೋದು ಆ, ನನ್ನ ಬಯಕೆ. ಅದೇ ರೀತಿ ಆ, ನಮ್ಮ ಶಾಸಕರು ಆ, ಈ ತರ ಆ, ಎಲ್ಲ ಅಗ- ನಮ್ಮ ಎಲ್ಲ ಅಭಿವೃದ್ಧಿಗೂ, ನಮ್ಮ ಆ, ನವನಗರ ಆಗಿರ್ಬೋದು, ನಮ್ಮ ಆ, ಈ ತರ ಎಲ್ಲ ಬಡಾವಣೆಗಳ ಅಭಿವೃದ್ಧಿಗೂ ಯಾವಾಗಲೂ ಶ್ರಮಿಸ್ತಾ ಇರ್ತಾರ. ಪ್ರತಿಯೊಂದು ಹಂತದಲ್ಲೂ ಅವರು ನಮ್ಮ ಜೊತೆಗಿರ್ತಾರ. ಅದೇ ರೀತಿ ಈಗ ನಾನು ಹೇಳ್ತಾ ಇದ್ದೆ, ಹಿಂಗ್ರಿ ನಾಲ್ಕು ಲಕ್ಷ ಹಿಂಗ ಇದನ್ ಮಾಡೀವಿ ಸಂಕನೂರವ್ರ ಕಡೆ ಅಂದ ತಕ್ಷಣ ಹೇಳಿದ್ರು ಅವರು, ಮತ್ತೇನಾದ್ರೂ ಒಂದಿಷ್ಟು ಆ, ಇದನ್ ಮಾಡ್ತೀನಿ. ಅವ್ರ ಬಾಯಿಂದನ ಈಗ ನಾನು ಆ, ಕೇಳ್ಬೇಕು, ನಿಮ್ಮೆಲ್ರಿಗೂ ಕೇಳಿಸ್ಬೇಕು ಅನ್ನೋ ಒಂದು ಇಚ್ಛೆ. ಯಾಕಂದ್ರೆ ನಾನು ಹೇಳಿದ್ರೆ ಅಷ್ಟು ಚಲೋ ಅನ್ಸೋದಿಲ್ಲ. ಅದಕ್ಕೆ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತಾ ನಾನು ಆ, ಶಾಸಕರಾದಂತಹ ಅರವಿಂದ್ ಬೆಲ್ಲದ್ ಸರ್ ಅವರಿಗೆ ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಡ್ತೀನಿ.
ಅಮರ್ನಗರ ಹಿತೋದ್ಧಾರಕ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟೇಶ್ ಗುಡ್ರೆಡ್ಡಿ ಅವರೇ, ಮಳೆ ಬಂದರೂ ಕೂಡ ಎಲ್ಲರೂ ಇಲ್ಲೇ ಕುಂತೀರಿ. ಯಾಕಂದ್ರೆ ಒಂದು ಭಾಗದ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಆ ಭಾಗದ ಅಸೋಸಿಯೇಷನ್ನು ಅಥವಾ ಆ ಭಾಗದಲ್ಲಿ ಎಲ್ಲರೂ ಒಟ್ಟಾಗಿ ಒತ್ತಾಯ ಮಾಡೋದು ಭಾಳ ಅಂದ್ರೆ ಭಾಳ ಅವಶ್ಯಕತೆ ಇರ್ತೈತೆ. ಯಾವಾಗ ಈ ಭಾಗ ಇಲ್ಲೇ ಅಸೋಸಿಯೇಷನ್ ಇದ್ದಿದ್ದಿಲ್ಲ, ಆವಾಗ ನಿಮ್ಮ ಹಿರಿಯರಾದ ಬಸಾಪುರವರು ಮತ್ತು ತಿವಾರಿಯವರು, ಹಾಂ ನಾನು ಅವ್ರು ನೋಡಂತೇನೆ, ಅವ್ರ ಹೆಂಡತಿಯರಿಗೆ ಅವ್ರು ತಿವಾರಿ ಅವ್ರ ಹೆಂಡತಿಯರಿಗೆ ಇವ್ರನ್ನ ಕಂಡ್ರೆ ಸಿಟ್ಟು ಬರ್ತಿರ್ಬೇಕು, ಇವ್ರ ಹೆಂಡತಿಗೆ ತಿವಾರಿ ಅವ್ರ ಕಂಡ್ರೆ ಸಿಟ್ಟು ಬರ್ತಿರ್ಬೇಕು, ಏನಪ್ಪ ನಮ್ಗೆ ಗಂಡನ್ ಬಿಡೋದು ಇಲ್ಲ ಅಂತೇಳಿ. ಹಂಗೆ ಅಷ್ಟು ಅವ್ರು ಸತತವಾಗಿ ಇಬ್ಬರು ಕೂಡಿ, ಈಗ ನಾನು ನೋಡಾತಿದ್ದೆ ಸ್ವಲ್ಪ ನೀವೆಲ್ಲರೂ ಹುಡುಗರ್ದು ಅವ್ರು ಕಡ್ಸಾತ್ತೀರಿ, ಆದ್ರೆ ಅವ್ರದ್ದು ಕಳ್ಕಳಿ ಏನೈತಲ್ಲ ಡೆವಲಪ್ಮೆಂಟಿಗೆ, ಅದು ಭಾಳ ಅಂದ್ರೆ ಭಾಳ ಮೆಚ್ಚುವಂಥ ಕಳ್ಕಳಿ. ಒಟ್ಟ ಸತತ ಬೆನ್ನತ್ತಿ ಈ ನಮಗೆ ಈ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕಂತ ಹೇಳಿ ಮತ್ತೆ ಎಲ್ಲರಿಗೂ ಬೆನ್ನತ್ತಾರ ಅವ್ರು. ನನಗೂ ಬೆನ್ನತ್ತಾರ, ಸುಂತಕರಿಗೆ ಬೆನ್ನತ್ತಾರ ಬೆನ್ನತ್ತಾರ ನನ್ನ ನಮ್ಮಲ್ಲೇ ಎಷ್ಟು ಮಂದಿ ಪಿ ಎಗಳು ಅದಾರ ಎಲ್ಲರಿಗೂ ಬೆನ್ನತ್ತಾರ. ಹಾಂ ಎಲ್ಲರಿಗೂ ಬೆನ್ನತ್ತಿ ಸತತವಾಗಿ ಕೆಲಸ ಮಾಡ್ತಾರೆ ಮತ್ತು ಪೇಷನ್ಸ್ ಕಳ್ಕೊಳ್ಳೋದಿಲ್ಲ. ಹ್ಞೂ ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಲ್ಲಿ ಏನೇನು ಕಾಂಕ್ರೀಟ್ ರಸ್ತೆ ಅದು ಆಗ್ಯಾವಲ್ಲ, ಅದೆಲ್ಲದಕ್ಕೂ ಪ್ರಯತ್ನ ಅಂತಂದ್ರೆ ನಮ್ಮ ಬಸಾಪುರವ್ರು, ಹಾಂ ಅವ್ರದ್ದು ತಿವಾರಿ ಅವ್ರದ್ದು. ಹಾಗಾಗಿ ಇರ್ಲಿ, ನಾವು ಮಾಡೋರಿದ್ರು ನಿಮ್ದು ಒತ್ತಾಯ ಬೇಕಲ್ಲ. ಯಾಕಂದ್ರೆ ನಮ್ಗೆ ಏನಕ್ಕೆ ಜನಪ್ರತಿನಿಧಿಗಳಿಗೆ ದುಡ್ಡು ಕಡಿಮೆ ಇರ್ತೈತೆ ಅಭಿವೃದ್ಧಿಗೆ. ಹ್ಞೂ ಯಾರು ಹೆಚ್ಚು ಒತ್ತಾಯ ಮಾಡ್ತಾರ ಅಲ್ಲೇ ದುಡ್ಡು ಹೋಗ್ತೈತೆ. ನಿಮ್ದು ಅವಾಗ ಅಸೋಸಿಯೇಷನ್ ಇಲ್ದಾಗೂ ಕೂಡ ಅವರೇ ಇಬ್ಬರ ಗಂಟು ಬಿದ್ದು ಬಿದ್ದು ಕೆಲಸ ಮಾಡ್ಸಾರ. ಹಾಗಾಗಿ ಇವತ್ತು ಅಸೋಸಿಯೇಷನ್ ಐತಿ, ಯಾಕಂದ್ರೆ ಮುಂದಿನ ಪೀಳಿಗೆಗೆ ಗೊತ್ತಾಗ್ಬೇಕು ಯಾರು ಕೆಲಸ ಮಾಡ್ಯಾರ ಏನಂತ ಹೇಳಿ. ನಿಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇಷ್ಟೆಲ್ಲ ಕೆಲಸ ಮಾಡಿದ್ದಕ್ಕೆ. ಇಲ್ಲೇ ಒಳಚರಂಡಿ ಕೆಲಸ ಆಗ್ಬೇಕು, ಅದ್ರದ್ದು ಗೊತ್ತೈತಿ. ಮುಂದಿನ ವರ್ಷ ಮೋಸ್ಟ್ಲಿ ಒಂದು ನಮ್ದು ಎಸ್ ಎಫ್ ಸಿ ಅಂತದ್ದು ದುಡ್ಡು ಬರ್ತೈತಿ, ಸ್ಟೇಟ್ ಫೈನಾನ್ಸ್ ಕಾಂಪೋನೆಂಟ್ ಅಥವಾ ಹೆಂಗೆ ಸಿಕ್ಸ್ಟೀನ್ ಫೈನಾನ್ಸ್ ಅಂತ ಹೇಳಿ. ಆ ಎರಡರಲ್ಲಿ ಒಂದರಲ್ಲಿ ನಾವು ಇದಕ್ಕೆ ದುಡ್ಡು ಹಾಕ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡಿದ್ದೇವೆ. ಹಾಂ ಅದರಲ್ಲಿ ಸ್ವಲ್ಪ ಮಟ್ಟಿಗೆ ದುಡ್ಡು ವ್ಯವಸ್ಥೆ ಮಾಡ್ತೈತಿ. ಇದರಲ್ಲಿ ಒಳಚರಂಡಿದ ಪ್ರಾಬ್ಲಮ್ ಏನಂತಂದ್ರೆ, ಇದು ರಸ್ತೆ ನಾವು ಒಂದು ಲೈನ್ ರಸ್ತೆ ಮಾಡಿ ಇನ್ನೊಂದು ಲೈನ್ ಬಿಟ್ರೆ ಮುಂದಿನ ವರ್ಷ ಮಾಡಿಸ್ಬೋದು. ಇದು ಒಳಚರಂಡಿದ ಹಂಗೆ ಆಗೋದಿಲ್ಲ. ಒಂದು ಸರ್ತಿ ಮಾಡಿದ್ವಿ ಅಂದ್ರೆ ಅದು ಒಯ್ದೆಲ್ಲರೂ ನಾವು ಮುಟ್ಟಿಸ್ಬೇಕು ಮುಂದೆ.
ಹಾಗಾಗಿ ಒಳಚರಂಡಿಗೆ ಯೂಶ್ವಲಿ ಹೆಚ್ಚು ದುಡ್ಡು ಬೇಕಾಗ್ತೈತಿ. ಮತ್ತು ಅರ್ಧಂಬರ್ಧ ಮಾಡಿ ಕೆಲ ನಿಲ್ಸಕ್ಕೆ ಬರಂಗಿಲ್ಲ, ಅದು ಕಂಪ್ಲೀಟ್ ನಾವು ಮಾಡ್ಬೇಕಾಗ್ತೈತಿ. ಅದಕ್ಕೆ ದುಡ್ಡು ಹೆಚ್ಚು ಬೇಕಾಗ್ತೈತಿ. ಅದನ್ನು ನೋಡಿ ಪ್ರಯತ್ನ ಮಾಡ್ತೇವೆ. ಯಾಕಂದ್ರೆ ಈಗ ಸರ್ಕಾರದಿಂದ ನಿಮ್ಗೆ ಗೊತ್ತೈತಿ, ದುಡ್ಡಿಂದ ಭಾಳ ಅಂದ್ರೆ ಭಾಳ ತೊಂದರೆ ಐತಿ. ಅದ್ರಾಗ ಹೆಂಗಾರ ಪ್ರಯತ್ನ ಮಾಡಿ ಅದು ನಮ್ಮದು ಪ್ರಿಯಾರಿಟಿ ಲಿಸ್ಟ್ದಾಗ ಐತಿ, ಅದನ್ನು ಮಾಡ್ತೀವಿ. ಮತ್ತು ಈ ಭಾಗದಲ್ಲಿ ಇನ್ನೊಂದು ಸ್ವಲ್ಪ ರಸ್ತೆಗಳೇನು ಉಳ್ದಾವೋ ಆ ರಸ್ತೆಗಳಿಗೆ ಕೂಡ ದುಡ್ಡನ್ನು ನಾವು ಪ್ಲ್ಯಾನ್ ಮಾಡಿದ್ದೇವೆ. ಮುಂದಿನ ದಿನದಲ್ಲಿ ಇನ್ನೊಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಒಂದು ಟೆಂಡರ್ ಆಗ್ಬೋದು. ಅದರಲ್ಲಿ ಇನ್ನೊಂದು ಸ್ವಲ್ಪ ಈ ಭಾಗದ ಏನು ಒಂದೆರಡು ರಸ್ತೆಗಳು ಉಳ್ದಾವ ಅವನ್ನು ಕೂಡ ಹಾಕೊಂತೈತಿ. ಅದ್ರ ಜೊತೆ ಈಗ ನಾಲ್ಕು ಲಕ್ಷ ರೂಪಾಯಿ ಇವತ್ತು ಅದರದ್ದು ಸ್ಟೇಜ್ ಅದು ನೀವು ಮಾಡಾತ್ತೀರಿ ಅಂತ ಹೇಳಿ ಸುಂತ ಸುಂತಕ್ಕರ್ ಹೇಳಿದರು. ಇದು ಫಂಡ್ ಐತಲ್ಲ, ನಮ್ಮ ಎಮ್ ಎಲ್ ಸಿ ಸಂಕನೂರವ್ರ ಫಂಡ್ ಅವ್ರು ಕೊಟ್ಟಿದ್ದರು. ಅದಕ್ಕೆ ಪ್ರಯತ್ನ ಸುಂತ ಮಾಳತ್ಕರ್ ಅವರು ಪ್ರಯತ್ನ ಮಾಡಿ ಅದು ಫಂಡನ್ನು ಅವ್ರ ಕಡೆಯಿಂದ ಸ್ಯಾಂಕ್ಷನ್ ಮಾಡಿ ತರಿಸಿ ಇದು ಮಾಡಿದ್ದಾರೆ. ಅದು ನಾಲ್ಕು ಲಕ್ಷ ರೂಪಾಯಿದಾಗ ಸಾಲುದಿಲ್ಲ. ಅದಕ್ಕೆ ನೀವು ಈ ಟೈಪ್ ಹಿಂಗೆ ಏನರ ಕುತ್ಕೊಂಡು ಮೀಟಿಂಗ್ ಮಾಡೋಕೆ, ಫಂಕ್ಷನ್ ಮಾಡೋಕೆ ಎಲ್ಲದಕ್ಕೂ ಒಂದು ಏನಾದರೂ ಪರ್ಗೋಲ ಟೈಪು ಅಥವಾ ಒಂದು ಶೆಡ್ ಟೈಪ್ ಇದ್ರೆ ಅನುಕೂಲ ಆಗ್ತೈತಿ. ಅದಕ್ಕೆ ಮೇಡಮ್ ಐತಲ್ಲ, ಇಲ್ಲ ಅದಕ್ಕೆ ಇನ್ನೊಂದು ಸ್ವಲ್ಪ ಏನಾರ ಇಲ್ಲ ಮೇಡಮ್ ಎಲ್ಲರೂ ಹಂಗೆ ಕುಂತಾರ. ಅದಕ್ಕೆ ಮೇಡಮ್ ಐತಲ್ಲ ಇನ್ನೊಂದು ಸ್ವಲ್ಪ ದುಡ್ಡಿನ ವ್ಯವಸ್ಥೆ ಮಾಡಿರಿ ಅಂತ ಹೇಳಿ ಒತ್ತಾಯ ಮಾಡತ್ತಿದ್ರು. ನನಗೂ ಇಲ್ಲಿ ಬಂದ ಮೇಲೆ ಅನ್ನಿಸ್ತಾ, ಹೌದಪ್ಪ ಇಲ್ಲೊಂದು ಶೆಡ್ ಅದು ಇತ್ತಂದ್ರೆ ಮುಂಜಾನೆ ಎಲ್ಲರಿಗೂ ನಿಮ್ಗೆ ಕುತ್ಕೊಳಕ್ಕೆ ಅಥವಾ ಹೆಣ್ಮಕ್ಳಿಗೆ ನಿಮ್ಗೆ ಮೀಟಿಂಗ್ ಮಾಡೋಕೆ, ಹಿರಿಯರಿಗೆ ಮೀಟಿಂಗ್ ಮಾಡೋಕೆ, ಹುಡುಗರಿಗೆ ಅದು ಎಲ್ಲರಿಗೂ ಒಂದು ಏನಾದರೂ ನೀವು ಶಿಬಿರ ಮಾಡ್ಬೇಕಂದ್ರೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂಥೇಳಿ ಅದಕ್ಕೆ ನನ್ನ ಫಂಡ್ದಿಂದ ನಾನೊಂದು ಹತ್ತು ಲಕ್ಷ ರೂಪಾಯಿ ಇಲ್ಲಿ ಅಭಿವೃದ್ಧಿಗೆ ಅದಕ್ಕೂ ಕೂಡ ಕೊಡ್ತೇನೆ. ಈಗ ನೀವು ಏನು ನಾಲ್ಕು ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡ್ತೀರಿ, ಅದು ಹತ್ತು ಲಕ್ಷ ರೂಪಾಯಿ ಬಂದಾಗ ಇದು you waste ಆಗಬಾರ್ದು. ಬೇಕಾದ್ರೆ ನೀವು ಫೌಂಡೇಶನ್ದು ಹಾಕೊಂಡಿರ್ರಿ, ಅವಾಗ ಉಳ್ಕಿದ್ದು ಕಂಪ್ಲೀಟ್ ಮಾಡಿರಿ, ಈ ಟೈಪ್ ಹಿಂಗೆ ಅಂತ ಪ್ಲ್ಯಾನ್ ಮಾಡಿರಿ. ಆ ಟೈಪ್ ಟೋಟಲ್ ಹದಿನಾಲ್ಕು ಲಕ್ಷ ರೂಪಾಯಿಗೆ ನೀವು ಪ್ಲ್ಯಾನ್ ಮಾಡಿ ಕೆಲಸ ಮಾಡಿಸ್ರಿ ಅಂತ ಕೇಳ್ಕೊಂಡು, ನಮ್ಗೆ ಯಾವಾಗಿದ್ದರೂ ನಮ್ದಿರಲಿ, ಸುಂತಕ್ಕರ್ದಿರಲಿ ಅಥವಾ ಪ್ರಹ್ಲಾದ್ ಜೋಶಿಯವ್ರದಿರಲಿ, ಎಲ್ಲ ಎಲ್ ನಮ್ದು ಯಾವುದೇ ಎಲೆಕ್ಷನ್ ಇದ್ದರೂ ನೀವೆಲ್ಲರೂ ನಮಗೆ ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ಕೊಂಡು ಬಂದಿರಿ. ನಮ್ಗೆ ಅಮರ್ನಗರ ಡಬ್ಬಿ ಬಂದತ್ತಂತಂದ್ರೆ ನಮ್ಮ ಡಬ್ಬಿಪ್ಪ ಅಂಥೇಳಿ ನಮ್ಗೆ ಗೊತ್ತಿರ್ತದೆ. ಹಾಂ, ಹಂಡ್ರೆಡ್ ಪರ್ಸೆಂಟ್ ನಮ್ಮ ಓಟ್ ಅಂತೇಳಿ ನೀವು ಯಾವಾಗಿದ್ದರೂ ಆಶೀರ್ವಾದ ಮಾಡ್ಕೊಂಬಂದಿರಿ. ಅದ್ರ ತಕ್ಕಂಗೆ ನಾವು ಕೂಡ ಕೆಲಸ ಮಾಡೋಕೆ ಪ್ರಯತ್ನ ಮಾಡ ಮಾಡ ಮಾಡ್ತೇವೆ. ಈಗ ನೀವು ನೋಡಿರಿ, ಈಗ ಇಲ್ಲಿ ನಮ್ಮ ಈ ರಸ್ತೆ ಹಾಳಾಗಿತ್ತು, ಅಲ್ಲಿ ನಮ್ಮ ಸುತ್ತಗಟ್ಟಿದ, ಈಗ ಅದು ಕೂಡ ರಸ್ತೆ ಡೆವಲಪ್ಮೆಂಟ್ ಆಗ್ತೈತಿ. ನಮ್ಮ ಮೇಲೇನು ಆಶ್ರಯಕ್ಕೆ ಹೋಗುವಂಥ ಏರಿಯಾ ಐತಲ್ಲ, ಅಲ್ಲೇ ನೀವು ಅದು ಹೋಗಿರಲ್ಲೋ ಗೊತ್ತಿಲ್ಲ, ಮೊದಲು ಹೋಗಕ್ಕಾಗ್ತಿದ್ದಿಲ್ಲ, ಪಾಪ ಗುಡ್ಡದಾಗ ಹಂಗೆ ಹೋಗ್ತಿದ್ರು. ಅಲ್ಲದು ಯಾರ ಮಯಾಗದು ಆರಾಮಿಲ್ಲ ಅಂತಂದ್ರೆ ಅವ್ರಿಗೆ ರಿಕ್ಷಾನು ಬರ್ತಿದ್ದಿಲ್ಲ. ಇಲ್ಲಿಂದ ಅಲ್ಲಿ ತನಕ ಯಾರು ಸೈಕಲ್ ಮೇಲೆ ಅಥವಾ ಟೂ ವೀಲರ್ ಮೇಲೆ, ಟೂ ವೀಲರು ಹೋಗೋಂಗಿರ್ತಿದ್ದಿಲ್ಲ, ಅದ್ರಾಗ ಹೊತ್ಕೊಂಡದು ಹೋಗ್ಬೇಕಾಕಿತ್ತು. ಅದಕ್ಕೆ ಈಗ ಅಲ್ಲಿ ತನಕನೂ ಅವ್ರಿಗೆ ಪಕ್ಕಾ ಕಾಂಕ್ರೀಟ್ ರಸ್ತೆ ಮಾಡೇವಿ. ನಿಮ್ಮೆಲ್ಲರ ಪ್ರಯತ್ನದಿಂದ ಇಲ್ಲೂ ಕೂಡ ಈಗ ಸಾಕಷ್ಟು ರಸ್ತೆಗಳಾಗಿದಾವೆ. ನಿಮ್ಗೆ ಬರೋ ತನಕ ಏನೇನು ಇಲ್ಲಿಂದ ನೀವು ಹುಬ್ಬಳ್ಳಿ ತನಕ ಹೋರಿ, ಧಾರವಾಡ ತನಕ ಹೋರಿ, ಎಲ್ಲ ರಸ್ತೆಗಳು ಚಲೋ ರಸ್ತೆಗಳದಾವ. ನಮ್ಮ ಬಿ ಆರ್ ಟಿ ಎಸ್ ಪಕ್ಕದಲ್ಲಿ ಈಗ ಒಂದು ಒಳ್ಳೆ ಗಾರ್ಡನನ್ನು ನಾವು ಡೆವಲಪ್ಮೆಂಟ್ ಮಾಡ್ತಾ ಇದ್ದೇವೆ. ಎಲ್ಲರೂ ಹುಡುಗರಿಗದು ಅಲ್ಲೇ ವಿಶೇಷ ಆಟಿಕೆ ಸಾಮಾನನ್ನು ಹಾಕೋದ್ರ ಜೊತೆ ಅವ್ರಿಗೆ ಟ್ರಾಫಿಕ್ ಸೆನ್ಸ್ ಅದು ಬರುವಂಗೆ ಒಂದು ಟ್ರಾಫಿಕ್ ಗಾರ್ಡನ್ ಮಾಡೇವಿ, ಅದನ್ನೊಂದು ಮಾಡಾತೈತಿ. ಅದ್ರ ಜೊತೆಗೆ ಇನ್ನೊಂದು ಬಿ ಆರ್ ಟಿ ಎಸ್ ಇಂದ ಪರ್ಪೆಂಡಿಕ್ಯುಲರ್ ಆಗಿ ನಮ್ಮ ಆ, ಸಾಲಿ ಹಿಂದಿನ ಜಗತ್ ತನಕ ಅದ್ರದ್ದು ಕೂಡ ಒಂದು ಗಾರ್ಡನ್ ಡೆವಲಪ್ಮೆಂಟ್ ತಗೊಳಕತ್ತೇವಿ. ಇವೆಲ್ಲವೂ ನಿಮಗೆಲ್ಲರಿಗೂ ಅನುಕೂಲ ಆಗುವಂಗೆ. ಅದ್ರ ಜೊತೆ ಇಲ್ಲೂ ಕೂಡ ಇದು ದೊಡ್ಡ ದೊಡ್ಡ ಗಾರ್ಡನ್ ಐತಲ್ಲ, ಎಷ್ಟೈತಿ ಹೌದಲ್ಲ? ಅದಕ್ಕೆ ನನ್ನ ವಿನಂತಿ ಅಂದ್ರ ಇಲ್ಲೊಂದ್ ಸ್ವಲ್ಪ ಗಿಡ ಅದು ಹಚ್ಚೋದು ಪ್ಲಾನ್ ಮಾಡ್ರಿ. ಹಾ, ಸ್ವಲ್ಪ ದೊಡ್ಡ.
ಮಾತನಾಡಿದ ಶಾಸಕರಾದ ಅರವಿಂದ್ ಬೆಲ್ಲದ್ ಅವರು, ವಾರ್ಡಿನ ಕಾರ್ಪೊರೇಟರ್ ಸುನೀತಾ ಮಳವಟ್ಕರ್ ಅವರು ಈ ಕಾಮಗಾರಿಯನ್ನೆಡೆಗೆ ಬಹಳ ಪ್ರಯತ್ನ ಪಟ್ಟು ಸಹಕಾರ ನೀಡಿದ್ದಾರೆ ಎಂದು ಹೇಳಿದರು. ಅಮರ್ನಗರದ ಹಿತೋದ್ಧಾರಕ ಸಂಘದ ಸದಸ್ಯರು ಹಾಗೂ ನಾಗರಿಕರು ಒಟ್ಟಾಗಿ ಅಭಿವೃದ್ಧಿ ಕಾರ್ಯಗಳಲ್ಲಿ ಸಹಕರಿಸುತ್ತಿರುವುದು ಶ್ಲಾಘನೀಯ. ಸ್ಟೇಜ್ ನಿರ್ಮಾಣದ ಕಾಮಗಾರಿ ಅತಿ ಶೀಘ್ರದಲ್ಲಿ ಪೂರ್ಣಗೊಳ್ಳಲಿದೆ ಎಂದು ಅವರು ಭರವಸೆ ನೀಡಿದರು. ಭೂಮಿ ಪೂಜೆಯ ಈ ಕಾರ್ಯಕ್ರಮದಲ್ಲಿ ಸ್ಥಳೀಯ ಗುರುಹಿರಿಯರು, ನಾಗರಿಕರು, ಸಂಘದ ಸದಸ್ಯರು ಹಾಗೂ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು.